ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ಶ್ರೀ ಉಡಚಮ್ಮ ದೇವಿಯ ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಮಹಾರಥೋತ್ಸವ ಸುಕ್ಷೇತ್ರ ದೇವಲಾಪುರ ಶುಕ್ರವಾರ ದಿನಾಂಕ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಂಗಳವಾರ ದಿನಾಂಕ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ.
ವೀಕ್ಷಕರೇ, ನಾವು ಇವತ್ತಿನ ದಿನ ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದ ಗ್ರಾಮ ದೇವತೆಯಾದಂತಹ ಶ್ರೀ ಉಡ್ಚಮ್ಮ ದೇವಿ ದೇವಸ್ಥಾನದಲ್ಲಿ ನಾವಿವತ್ತು ಇವತ್ತಿನ ದಿನ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಇನ್ನೇನು ಹನ್ನೆರಡನೇ ತಾರೀಕಿಂದ ಈ ಒಂದು ದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಜಾತ್ರೆ ಕುರಿತು ಏನೆಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ, ಯಾವೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದ್ದಾರೆ ಅಂತ ದೇವಸ್ಥಾನ ಕಮಿಟಿ ಅವರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಶ್ರೀ ಉಡ್ಚಮ್ಮ ದೇವಿ ದೇವಸ್ಥಾನದ ಕಮಿಟಿಯವರು ಸರ್ವ ಸದಸ್ಯರು ಇಲ್ಲಿ ನಮ್ಮೊಂದಿಗಿದ್ದಾರೆ. ಬನ್ನಿ, ಜಾತ್ರೆಯ ವಿಶೇಷತೆಯನ್ನು ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ತಮಗೆ.
ನಮಸ್ಕಾರ ಮೇಡಮ್.
ಸರ್, ಜಾತ್ರೆ ಕುರಿತಾಗಿ ಏನೆಲ್ಲ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ದೀರಾ?
ನಮ್ಮ ಬೈಲಹೊಂಗಲ ತಾಲೂಕಿನ ಗ್ರಾಮದೇವಿಯ ಶ್ರೀ ಉಚ್ಚಮ್ಮ ದೇವಿಯ ಸದ್ಭಕ್ತರಿಗೂ ಕೂಡ ಒಂದು ತುಂಬ ಹೃದಯ ಸ್ವಾಗತವನ್ನು ಕೋರಿ, ಆತ್ಮೀಯ ಸದ್ಭಕ್ತರೇ, ಬರುವ ನಾಳೆ ಶುಕ್ರವಾರ ದಿನಾಂಕ ಹದ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮಂಗಳವಾರ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಐದು ದಿವಸಗಳ ಕಾಲ ನಮ್ಮ ಗ್ರಾಮ ದೇವಿಯ ಮಹಾ ಜಾತ್ರಾ ವೈಭವ ಕಾರ್ಯಕ್ರಮ ಅತಿ ಅದ್ದೂರಿಯಿಂದ ನೆರವೇರ್ತಾ ಇದೆ. ಮೊದಲನೆಯದಾಗಿ ತಮ್ಮೆಲ್ಲರಿಗೂ ಕೂಡ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಬೈಲಹೊಂಗಲ ತಾಲೂಕಿನ ಸಕಲ ಸದ್ಭಕ್ತರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರಿ, ಈ ಒಂದು ಜಾತ್ರಾ ಮಹೋತ್ಸವದ ಒಂದು ತಯಾರಿ ಬಗ್ಗೆ ತಮಗೆ ತಿಳಿಸ್ಬೇಕು ಏನಂದರೆ, ಪ್ರತಿ ದಿವಸ ಬೆಳಗ್ಗೆ ದೇವಿಗೆ ಮಹಾ ಅಭಿಷೇಕ ಪೂಜಾ ಕಾರ್ಯಕ್ರಮ ನೆರವೇರ್ತದೆ. ಈ ಒಂದು ಅಭಿಷೇಕ ಪೂಜಾ ಕಾರ್ಯಕ್ರಮದಲ್ಲಿ ಸಕಲ ಸದ್ಭಕ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಗೊಳಿಸಲು ಸಕಲ ತಯಾರಿಯನ್ನು ಮಾಡಿದ್ದಾರೆ. ಅದರಂತೆ ಮುತ್ತೈದರಿಗೆ ಪ್ರಥಮ ದಿನ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಅವರಿಗೆ ಒಂದು ಮಹಾಪ್ರಸಾದ ಕಾರ್ಯಕ್ರಮ, ತದನಂತರ ಸಾಯಂಕಾಲ ಪೂಜ್ಯ ಶ್ರೀಗಳಿಂದ ಒಂದು ಪ್ರವಚನ ಕಾರ್ಯಕ್ರಮವನ್ನು ಕೂಡ ವೇದಾಂತ ವೇದಿಕೆಯ ಮೇಲೆ ಹಮ್ಮಿಕೊಳ್ಳಲಾಗಿದೆ. ಪ್ರತಿ ದಿವಸವೂ ಸಾಯಂಕಾಲ ಸರಿಯಾಗಿ ಏಳು ಗಂಟೆಗೆ ಒಂದು ಪೂಜ್ಯರಿಂದ ಒಂದು ಪ್ರವಚನ ಕಾರ್ಯಕ್ರಮ. ನಂತರ ಎರಡನೇ ದಿವಸದ ವಿಶೇಷ ಪೂಜಾ ಕಾರ್ಯಕ್ರಮ ಅಂದರೆ ಒಂದು ಬೆಳಗ್ಗೆ ದೇವಿಗೆ ಒಂದು ಮಹಾಭಿಷೇಕ ಕಾರ್ಯಕ್ರಮ, ನಂತರ ಒಂದು ದೇವಿಯ ಒಂದು ಹೊನ್ನಾಟ ಕಾರ್ಯಕ್ರಮವನ್ನು ಕೂಡ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೇವಿ ಒಂದು ಭವ್ಯ ಮೆರವಣಿಗೆಯೊಂದಿಗೆ ಹೊನ್ನಾಟ ಕಾರ್ಯಕ್ರಮ ನೆರವೇರ್ತದೆ. ತದನಂತರ ಸಾಯಂಕಾಲ ಏಳು ಗಂಟೆಗೆ ಪ್ರವಚನ ಕಾರ್ಯಕ್ರಮ. ಪ್ರವಚನ ಕಾರ್ಯಕ್ರಮದ ನಂತರ ಪ್ರತಿ ದಿವಸವೂ ಕೂಡ ಈ ಒಂದು ಆಗಮಿಸಿದ ಎಲ್ಲ ಭಕ್ತಾದಿಗಳು ಕೂಡ ನಮ್ಮ ದೇವಲಾಪುರ ಗ್ರಾಮದ ಸಕಲ ಸದ್ಭಕ್ತರ ವತಿಯಿಂದ ಒಂದು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಮತ್ತು ವಿಶೇಷವಾಗಿ ಈ ಒಂದು ಐದು ದಿವಸಗಳಲ್ಲಿ ಒಂದು ಮನರಂಜನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಮತ್ತು ಇವತ್ತಿನ ಈ ನಮ್ಮ ಗ್ರಾಮದೇವಿಯ ಒಂದು ಮಿತ್ರ ಬಳಗದ ಸಹಯೋಗದಲ್ಲಿ ಮತ್ತು ನಮ್ಮ ಗ್ರಾಮದೇವಿಯ ಟ್ರಸ್ಟ್ ಕಮಿಟಿಯ ಸಹಯೋಗದಲ್ಲಿ ನಮ್ಮ ನಾ ಡ್ರೈವರ ಖ್ಯಾತಿಯ ಮಾಳು ನಿಪ್ನಾಳ್ ಇವರ ಒಂದು ಮನಸ್ವಿ ಮೆಲೋಡಿಸ್ ಇವರಿಂದ ಒಂದು ಆರ್ಕೆಸ್ಟ್ರಾ ತಂಡದ ಜೊತೆಗೆ ಒಂದು ಅದ್ಧೂರಿ ಹಾಸ್ಯರಸ ಮಂಜರಿ ಕಾರ್ಯಕ್ರಮವನ್ನು ಕೂಡ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಈ ಬರುವ ಮಂಗಳವಾರ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿಯ ರಥದಲ್ಲಿ ಪೂಜ್ಯ ಶ್ರೀಗಳ ಹಾಗೂ ಆನೆಯ ಮೇಲೆ ಶ್ರೀ ಉಡ್ಚಮ್ಮ ದೇವಿ ಉತ್ಸವದ ಒಂದು ಭವ್ಯ ಮೆರವಣಿಗೆ ಕೂಡ ದೇವಿಯ ಒಂದು ಸನ್ನಿಧಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಮಹಾರಥೋತ್ಸವ ಕಾರ್ಯಕ್ರಮ, ಮಹಾರಥೋತ್ಸವ ಕಾರ್ಯಕ್ರಮದೊಂದಿಗೆ ಈ ಒಂದು ಮಂಗಲಮಯ ಕಾರ್ಯಕ್ರಮಗಳು ಮಂಗಲಗೊಳ್ತವೆ.
ಓಕೆ ಸರ್, ಇದು ಎಷ್ಟನೇ ಒಂದು ಜಾತ್ರಾ ಮಹೋತ್ಸವ?
ಇದು ನಮ್ಮ ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ.
ಓಕೆ ಸರ್, ನೀವು ಹದಿನೇಳು ವರ್ಷದಿಂದ ಯಶಸ್ವಿಯಾಗಿ ಜಾತ್ರಾ ಮಹೋತ್ಸವ ನಡೆಸ್ತಾ ಬಂದಿದ್ದೀರಿ. ಈ ಒಂದು ಸಂದರ್ಭದಲ್ಲಿ ಗ್ರಾಮದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪ್ರತಿ ಮತ್ತು ಈಗ ನಿಮ್ಗೆ ಮೇಡಮ್ ಹೇಳ್ಬೇಕಂದ್ರೆ ವರ್ಷದಿಂದ ವರ್ಷಕ್ಕೆ ನಮ್ಮ ಜಾತ್ರೆ ಬಹಳ ಅದ್ಧೂರಿಯಿಂದ ನೆರವೇರ್ತಾ ಇದೆ. ಇದಕ್ಕೆಲ್ಲ ನಮ್ಮ ಗ್ರಾಮದ ಗ್ರಾಮ ದೇವಿಯ ಸಕಲ ಸದ್ಭಕ್ತರ ಸಹಾಯ ಸಹಕಾರನೇ ಮುಖ್ಯ ಕಾರಣ ಅಂತ ನಾನು ಹೇಳಕ್ ಬರ್ತೇನೆ.
Okay sir, thank you.
ಆದರೆ ಇನ್ನೊಂದು ನಿಮಗೆ ಮುಖ್ಯವಾಗಿ ಇಲ್ಲಿ ಹೇಳ್ಬೇಕಂದ್ರೆ, ಈ ನಮ್ಮ ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದ ಏನು ಜರುಗ್ತಾ ಬಂದಿದೆ, ನಮ್ಮ ಗ್ರಾಮದ ಸಕಲ ಸದ್ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಸಕಲ ಸದ್ಭಕ್ತರ ಒಂದು ಸಂಕಲ್ಪ ಏನಿತ್ತಂದ್ರೆ, ನಮ್ಮ ಮಂದಿರ ಭಾಳ ಹಳಿದಿತ್ತು. ಈ ಮಂದಿರವನ್ನ ನಮ್ಮ ಅದ್ದೂರಿ ಜಾತ್ರಾ ಕಾರ್ಯಕ್ರಮಕ್ಕೆ ಈ ಮಂದಿರ ನಮ್ಗೆ ಇದು ಅನ್ನಿಸ್ತಾ ಇಲ್ಲ ಅಂತ ಒಂದು ನಮ್ಮ ಗ್ರಾಮದ ಎಲ್ಲ ಸಕ್ ಭಕ್ತರು ಮತ್ತು ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಕೂಡ ಈ ಒಂದು ದೇವಿಯ ಮಂದಿರವನ್ನ ಒಂದು ನೂತನ ಕಲ್ಲಿನ ಮಂದಿರವನ್ನಾಗಿ ನಿರ್ಮಾಣ ಮಾಡಲು ನಾವು ಎಲ್ಲರೂ ಸಂಕಲ್ಪ ಮಾಡಿದ್ದೇವೆ. ಈಗಾಗಲೇ ಈ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳನ್ನು ಈ ಮಂದಿರದ ರೂಪುರೇಷೆಯನ್ನು ಹಾಕೊಂಡಿದ್ದೇವೆ. ಅಂದಾಜು ನಾಲ್ಕು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಈ ಮಂದಿರ ನಿರ್ಮಾಣವಾಗ್ತಿದೆ. ಈ ಬರುವ ಶನಿವಾರ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದ ಈ ಮಂದಿರದ ಒಂದು ನೀಲನಕ್ಷೆಯ ಉದ್ಘಾಟನೆಯನ್ನ ಇದೇ ಒಂದು ವೇದಾಂತ ವೇದಿಕೆಯಲ್ಲಿ ಮಾಡಲಿದ್ದಾರೆ. ಅದಕ್ಕೆಲ್ಲರಿಗೂ ಕೂಡ ನಮ್ಮ ಗ್ರಾಮದ ಸಕಲ ಸದ್ಭಕ್ತರು ಈ ಮಂದಿರ ನಿರ್ಮಾಣಕ್ಕಾಗಿ ಗ್ರಾಮದ ಸಕಲ ಸದ್ಭಕ್ತರು ಹಾಗೂ ತಾಲೂಕಿನ ಹಾಗೂ ಸ ಗ್ರಾಮದೇವಿಯ ಸಕಲ ಸದ್ಭಕ್ತರು ಸಹಾಯ ಸಹಕಾರ ನೀಡಿ ಈ ಒಂದು ಮಂದಿರದ ಉದ್ಘಾಟನೆ ಕಟ್ಟಡ ನಿರ್ಮಾಣ ಯಾವುದೇ ಅಡೆತಡೆ ಇಲ್ಲದೆ ನೆರವೇರಲಿ ಅಂಥೇಳಿ ಭಕ್ತರಲ್ಲಿ ಬೇಡ್ಕೋತಾ, ದೇವಿಯಲ್ಲಿ ಬೇಡ್ಕೋತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.
ನೋಡಿದ್ರಲ್ಲ, ದೇವಸ್ಥಾನದ ಕಮಿಟಿಯ ಓರ್ವ ಸದಸ್ಯರಾದಂತಹ ಶಶಿಧರ್ ಹನಬ್ರಟ್ಟಿ ಅವರು ನಮಗೆ ಸಂಪೂರ್ಣ ಮಾಹಿತಿಯನ್ನ ನು- ನೀಡಿದ್ದಾರೆ. ಆ, ಆದಷ್ಟು ಇನ್ನೇನು ಇದೇ ಒಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ದೇವಿಯ ದೇವಸ್ಥಾನವನ್ನ ಕಟ್ಲಿಡ ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ನೀಲಿ ನಕ್ಷೆಯನ್ನ ಕೂಡ ತಯಾರು ಮಾಡಿದ್ದಾರೆ ಅಂತ ತಿಳಿಸಿದ್ದಾರೆ. ಆದಷ್ಟು ಬೇಗನೆ ದೇವಿಯ ದೇವಸ್ಥಾನದ ಕಟ್ಟಡದ ಕೆಲಸ ಪ್ರಾರಂಭವಾಗಲಿ ಅಂತ ಆಶಿಸ್ತಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಣ.
ದೇವಿಯ ಪ್ರಸನ್ನ ಸಾಕಿನ್ ದೇವಲಾಪುರ.
ನಾವು ಈಗಾಗಲೇ ಹದಿನೆಂಟು ವರ್ಷ ಜಾತ್ರೆಯನ್ನು ಅಗದಿ ಅದ್ಧೂರಿಯಾಗಿ ಮಾಡಿಕೊಳ್ತಾ ಬಂದಿರ್ತೇವೆ. ಮುಂದಿನ ವರ್ಷ ಈ ಹೊಸ ಗುಡಿ ಕಟ್ಟುವ ಸಲುವಾಗಿ ಈಗಾಗಲೇ ಎಲ್ಲ ಪ್ರಯತ್ನವನ್ನು ಮಾಡಿರ್ತೇವೆ. ಎಲ್ಲ ಸದ್ಭಕ್ತರು ಇದಕ್ಕೆ ತನುಮನ ಧನದಿಂದ ಸಹಕರಿಸಿ ಈ ಜಾತ್ರೆಯನ್ನು ಭಾಳ ವಿಜೃಂಭಣೆಯಿಂದ ಮಾಡಬೇಕಾಗಿ ತಮ್ಮೆಲ್ಲರಿಗೆ ಕೈಮುಗಿದು ಬೇಡಿಕೊಳ್ಳುತ್ತೇನೆ.
ದೇವಲಾಪುರ ಗ್ರಾಮದ ಯುವ ಜನತೆ ನಮ್ಮೊಂದಿಗಿದ್ದಾರೆ. ಯಾಕಪ್ಪ ಅಂತಂದ್ರೆ ಪ್ರತಿ ವರ್ಷ ಉಚ್ಚಮ್ಮಾದೇವಿ ದೇವಸ್ಥಾನದಲ್ಲಿ ಎಲ್ಲ ಯುವಕರು ಸೇರಿ ಏನಾದ್ರೂ ಒಂದು ವಿಶೇಷ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೇ ಇರ್ತಾರೆ. ಅದೇ ತರ ಈ ವರ್ಷ ಕೂಡ ಆಯೋಜನೆ ಮಾಡಿದಾರಾ ಹೇಗ ಅಂತ ಅವರೊಟ್ಟಿಗೆನೆ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ. ಸರ್, ನೀವು ಉಚ್ಚಮ್ಮಾದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಯುವಕರು ಏನಾದ್ರೂ ಒಂದು ವಿಶೇಷ ಕಾರ್ಯಕ್ರಮಗಳನ್ನ ಮಾಡಿರ್ತೀರಾ, ಈಗ ಈ ಸಲನೂ ಕೂಡ ಮಾಡಿದೀರಾ ಹೇಗೆ ಸರ್?
ಮೊದಲಿಗೆ ಎಲ್ರಿಗೂ ಮಹಾಮಾತೆ ಉಡ್ಚಮ್ಮ ದೇವಿಯ ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ. ಎಲ್ಲ ಯುವಕರು ಈ ಪ್ರಸಾದ ಕಾರ್ಯಕ್ರಮಗಳಲ್ಲಿ ಸೇವಾ ಮನೋಭಾವನೆಯಿಂದ ಕೆಲಸ ಮಾಡ್ತಾರೆ. ಮತ್ತು ಇಲ್ಲಿ ಎಲ್ಲ ಹಿರಿಯರು ಏನು ಹೇಳ್ತಾರಲ್ಲ ಅದನ್ನೆಲ್ಲ ಕೆಲಸ ಇಲ್ಲಿ ಮಾಡ್ತಾರೆ ಯುವಕರು. ಮತ್ತು ಪ್ರತಿ ವರ್ಷ ಜಾತ್ರೆ ಅದ್ದೂರಿಯಾಗಿ ನಡ್ಯಾಕ ಯುವಕರನ್ನು ಕಾರಣ ಆಗ್ಯಾರ ದೇವಲಾಪುರದಾಗ. ಮತ್ತು ಹಿರಿಯರಿಗೆ ಎಲ್ಲರೂ ಗೌರವ ಕೊಟ್ಟು ಎಲ್ಲ ಕೆಲಸಗಳು ಮಾಡ್ತಾರೆ. ಈಗ ಹದಿನೇಳನೇ ವರ್ಷದ ಜಾತ್ರೆ ಮಹೋತ್ಸವ ಅದ್ದೂರಿಯಾಗಿ ನಡ್ಯಾಕ ಇವತ್ತಿನ ತನಕ ಎಲ್ಲ ಯುವಕರು ತಾವು ಏನು ಹಿರಿಯರು ಸೂಚಿಸಿರುವಂಥ ಎಲ್ಲ ಕೆಲಸಗಳು ಮಾಡೋದ್ರಿಂದನ ಜಾತ್ರೆ ಅದ್ದೂರಿಯಾಗಿ ಆಗತತಿ. ಇನ್ನು ಮುಂದಾದರೂ ಎಲ್ಲ ಹುಡುಗರು ಎಲ್ಲರೂ ಇಲ್ಲಿ ಬಂದ ಕೂಡಿ ಕೆಲಸ ಮಾಡ್ಬೇಕು ಅನ್ನೋದ ನಮ್ಮದು. ಮತ್ತು ಎಲ್ಲರೂ ಜಾತ್ರೆದಲ್ಲಿ ಭಾಗವಹಿಸ್ಬೇಕು. ಹದಿನೇಳನೇ ತಾರೀಕಿಗೆ, ಇದು ಹದಿನಾರನೇ ತಾರೀಕಿಗೆ ಇದು ಮಹಾರಥೋತ್ಸವ ಇದೆ. ಅವತ್ತು ಅದ್ದು ಅದ್ದೂರಿಯಾಗಿ ಎಲ್ಲ ಮಹಾರಥೋತ್ಸವದಾಗ ಭಾಗವಹಿಸ್ಬೇಕಂತೇಳಿ ಎಲ್ಲ ಹುಡುಗರಿಗೆ ನನ್ನ ವಿನಂತಿ. ಮತ್ತು ಎಲ್ಲ ಹುಡುಗರ ಕಡೆಯಿಂದ ಈ ವರ್ಷ ಮಾಳು ನಿಪನಾಳ್ ಅವ್ರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗೈತಿ. ಮತ್ತು ಹದಿನಾರನೇ ತಾರೀಕು ಒಂದು ನಾಟಕನೂ ಇದೆ.
ಕೆ ಜಿ
ಎಲ್ಲ ಯುವಕರು ಬರಬೇಕು, ಮನೋರಂಜನೆಗೂ ಏನು ಕೊರತೆ ಇಲ್ಲ ಅಂತ ಹೇಳ್ತೀನಿ.
ಓಕೆ ಸರ್, ಮಾಡಿರ್ತೀರಾ
ಹೌದು
ರಂಗೋಲಿ ಸ್ಪರ್ಧೆದೇವೆಲ್ಲ.
ಒಂದು ಹಣ್ಣಿನ ಅಲಂಕಾರ ಆಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು, ಒಂದು ಏನೋ ಡಿಫ್ರೆಂಟ್ ಆಗಿ ಮಾಡಿರ್ತೀರಾ.
ಬಡ.
ಈ ಸಲ ಏನೇನೋ ವಿಶೇಷತೆಗಳಿದಾವೆ ಸರ್?
ಹೌದು ಮೇಡಮ್, ಆ್ಯಕ್ಚುಲಿ ಇದನ್ನ ಹೇಳ್ಬೇಕಂದ್ರೆ ವರ್ಷ ವರ್ಷ ಇವಾಗ ಹದಿನೇಳನೇ ವರ್ಷದ ನಡೀತಾ ಇದೆ. ವರ್ಷ ವರ್ಷ ನಾವು ಒಂದು ಡಿಫ್ರೆಂಟಾಗಿ ಮಾಡ್ಕೊತ ಬರ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಮಾಡಿದ್ವಿ ಅಂದರೆ ಹಣ್ಣಿನ ಏನು ಆರೆಂಜ ಆರೆಂಜ್ ಹಣ್ಣಿಂದ ಎಲ್ಲ ಹಾರ ತಯಾರು ಮಾಡಿದ್ವಿ ಇದಕ್ಕೆ ತೇರಿಗೆ. ಇವಾಗ ಈ ವರ್ಷವೂ ಒಂದು ಸ್ಪೆಷಲ್ ಇದೆ, ಅದನ್ನು ಅವತ್ತನ್ನೇ ರಿವೀಲ್ ಮಾಡ್ತೀವಿ ನಾವೆಲ್ಲ ಅದನ್ನು. ಮತ್ತು ಡಿ ಜೆ ನಮ್ಮ ಯುವಕರ ಪರವಾಗಿ ಎಲ್ಲ ಡಿ ಜೆ ಬೇರೆ ಬೇರೆ ಕಡೆಯಿಂದ ಕೊಲ್ಹಾಪುರ, ಬೆಳಗಾವಿ, ಹುಬ್ಬಳ್ಳಿ ಈ ಥರ ವಿವಿಧ ಥರನಾದ ಡಿ ಜೆ ಬರ್ತವೆ. ಎಲ್ಲ ಹುಡುಗರು ಅದರಲ್ಲಿ ಭಾಗವಹಿಸಿ ಎಲ್ಲ ಮನರಂಜನೆ ಯೊಂದಿಗೆ ತೇರನ್ನ ಇದು ಮಾಡ್ತಾ ಎಳಿತಾರೆ.
ಸರ್, ಇವಾಗ ದೇವಸ್ಥಾನದಲ್ಲಿ ಏನಾದ್ರೂ ಒಂದು ಡೆಕೋರೇಷನ್ ಮಾಡ್ಬೇಕಂದ್ರೆ ಡೆಕೋರೇಟರ್ಗಳನ್ನ ಕರೆಸ್ತಿರ್ತಾರೆ ಹೊರಗಡೆಯಿಂದ, ಅದೆಲ್ಲ ನೀವೇ ಸ್ವಂತ ಮಾಡ್ತೀರಾ?
ಹೌದು
ಅದೆಲ್ಲ ಹೇಗ್ ಸಾಧ್ಯ ಸರ್?
ಹೌದು ಮೇಡಮ್, ಆ್ಯಕ್ಚುಲಿ ಇವಾಗ ಅಂದರೆ ನಮ್ಮದೆಲ್ಲ ಯುವಕರು ಕೆಲಸ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಕಡೆ ಕೆಲಸದಲ್ಲಿದ್ದಾರೆ. ಅವರಿಗೆಲ್ಲ ಅಂದರೆ ಸಿಟಿ ಸಿಟಿ ನಾಲೆಜು, ಅಂದರೆ ಸಿಟಿ ಅಂದರೆ ಎಲ್ಲ ಗೊತ್ತಿರುತ್ತೆ ಹೊರಗಡೆ. ಅಂದರೆ ಇವಾಗಂತೂ ನೀವು ಗೊತ್ತಿರುತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ ಯಾವ ಥರ ಬ್ಯುಸಿ ಇರ್ತಾರೆ ಯುವಕರಂತ. ಅದನ್ನೆಲ್ಲ ನೋಡಿ ತಿಳ್ಕೊಂಡು ನಾವು ಅದನ್ನ ಇಲ್ಲಿ ಇಂಪ್ಲಿಮೆಂಟೇಷನ್ ಮಾಡ್ಬೇಕಂತ ಒಂದು ಹುಡುಗರೆಲ್ಲ ಸಂಕಲ್ಪ ಮಾಡಿರ್ತಾರೆ. ಆ ಥರನಾಗಿ ಮಾಡ್ತಾರೆ ಇಲ್ಲೆಲ್ಲ ತೊಂದರೆ.
ಆ, ವೀಕ್ಷಕರೇ, ದೇವಲಾಪುರ ಗ- ಗ್ರಾಮದ ಆ, ಮತ್ತೊಬ್ಬ ಮುಖಂಡರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡ್ಸೋಣ. ಸರ್, ಆ ದೇವಸ್ಥಾನದಲ್ಲಿ ಜಾತ್ರಾ ಕಾರ್ಯಕ್ರಮ ಅದ್ದೂರಿಯಾಗಿ ಪ್ರಾರಂಭವಾಗಿದೆ, ಎಲ್ಲ ಕಡೆ ಹರ್ಷ ಎದ್ದು ಕಾಣ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಐತಿಹಾಸಿಕ ಪ್ರಸಿದ್ಧಿಯನ್ನು ಪಡೆದಂಥ ನಮ್ಮ ಗ್ರಾಮದೊಳಗೆ ಈಗ ನಾವು ಮಾಡ್ತಾ ಇರುವುದು ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ. ನಮ್ಮ ಊರಿಗೆ ತನ್ನದೇ ಆದಂಥ ಒಂದು ಐತಿಹಾಸಿಕ ಮತ್ತು ಪರಂಪರೆ ಒಂದು ಪರಂಪರೆ ಇದೆ. ಯಾಕಂದರೆ ದೇವಲಾಪುರವನ್ನು ದೇವರಪುರ ಮತ್ತು ದೇವಸ್ಥೆಗಳ ಗ್ರಾಮ ಅಂತ ಕರೀತಾರೆ ಇಲ್ಲಿ. ಆದರೆ ಈ ನಮ್ಮ ಗ್ರಾಮದೇವಿ ತನ್ನದೇ ಆದಂಥ ವಿಶೇಷತೆಯನ್ನು ಹೊಂದಿದ್ದು, ಇಲ್ಲಿ ಹಲವಾರು ಸುತ್ತಲಿನ ಗ್ರಾಮದ ಸದ್ಭಕ್ತರೆಲ್ಲರೂ ಆಗಮಿಸಿ ಈ ದೇವಿಯ ಜಾತ್ರಾ ಮಹೋತ್ಸವದೊಳಗೆ ಭಾಗವಹಿಸ್ತಾರೆ. ಈ ಜಾತ್ರೆ ಐದು ದಿನ ಇರ್ತದೆ. ಐದು ದಿನ ವಿಶೇಷ ಕಾರ್ಯಕ್ರಮಗಳು. ಬೆಳಗ್ಗೆ ರುದ್ರ ನಿರಂತರವಾಗಿ ರುದ್ರಾಭಿಷೇಕ, ಅದಾದ ನಂತರ ಎರಡು ದಿನಪ್ಪ ಅಂದರೆ ಶನಿವಾರ ಮತ್ತು ರವಿವಾರ ದೇವಿಯ ಹೊನ್ನಾಟ ಕಾರ್ಯಕ್ರಮ ಗ್ರಾಮದ ತುಂಬೆಲ್ಲ ಜರುಗ್ತದೆ. ಈ ರೀತಿಯಾಗಿ ಆಮೇಲೆ ಸಾಯಂಕಾಲ ಪ್ರತಿದಿನ ಸಾಯಂಕಾಲ ಸಂಜೆಗೆ ಸಂಜೆ ಏಳು ಗಂಟೆಗೆ ಆಗಮಿಸ್ತಕ್ಕಂಥ ಎಲ್ಲ ಒಬ್ಬ ಹಿರಿಯ ಸ್ವಾಮೀಜಿಗಳು, ಅಂದ್ರೆ ನಮ್ಮ ಇಂಚಲ ಮಠದ ಶಿವಾನಂದ ಅಪ್ಪಾಜಿಯವರು ಇರ್ಬೋದು, ಮಲ್ಲಾಪುರದ ಚಿದಾನಂದ ಅಪ್ಪಾಜಿಯವರು, ಮಹಾದೇವ ಸ್ವಾಮಿಗಳು, ಆಮೇಲೆ ನಮ್ಮ ಮೂರು ಸಾವಿರ ಮಠದ ಪ್ರಭು ನೀಲಕಂಠ ಸ್ವಾಮೀಜಿಯವರು ಎಲ್ಲರೂ ಆಗಮಿಸಿ ತಮ್ಮ ಪ್ರವಚನ ಅಂದ್ರೆ ಪ್ರತಿದಿನ ಇವು ಸಾಯಂಕಾಲ ಏಳು ಗಂಟೆಗೆ ಪ್ರವಚನ ಕಾರ್ಯಕ್ರಮ ಇರ್ತದೆ. ಇದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶಾಲಾ ಮಕ್ಕಳಿಂದ ಇರ್ಬೋದು ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಭಾಗಗಳಿಂದ ಕರೆಸಿದಂಥ ಜಾನಪದ ಕಲಾವೈಭವ. ಅದರ ಜೊತೆಗೆ ಈ ವರ್ಷ ವಿಶೇಷ ಕಾರ್ಯಕ್ರಮ ಅಂತಂದ್ರೆ ಅವರು ನಮ್ಮ ನಿಪನಾಳವರ ಒಂದು ಕ ರಸಮಂಜರಿ ಕಾರ್ಯಕ್ರಮದ. ಅದಾದ ನಂತರ ಕೊನೆಯ ದಿನ ಐದನೇ ದಿನ ಮಹಾರಥೋತ್ಸವ. ರಥೋತ್ಸವ ಆದ ನಂತರ ನಮ್ಮ ನಮ್ಮೂರಿನವರ ಮಹರ್ಷಿ ಒಂದು ಯುವ ನಾಟ್ಯ ಸಂಘದವರು ಒಂದು ನಾಟಕವನ್ನು ಹಮ್ಮಿಕೊಂಡಿದ್ದಾರೆ. ಆ ನಾಟಕ ಇದೆ. ಈ ರೀತಿಯಾಗಿ ಪ್ರತಿದಿನ ನಿರಂತರವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಆಮೇಲೆ ದಾಸೋಹ, ಪ್ರತಿದಿನ ದಾಸೋಹ, ಎರಡು ಹೊತ್ತು ದಾಸೋಹ ಕಾರ್ಯಕ್ರಮ ಇರ್ತದೆ. ಈ ಈ ರೀತಿಯಾಗಿ ಈ ಒಂದು ನಮ್ಮೂರ ಜಾತ್ರೆ ತನ್ನದೇ ಆದಂಥ ಒಂದು ವಿಶೇಷತೆಯನ್ನು ಹೊಂದಿದೆ. ಆದ ಕಾರಣ ತಾವೆಲ್ಲರೂ ಕೂಡ ಈ ಜಾತ್ರೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ದೇವಿಯ ಒಂದು ದರ್ಶನ ಮತ್ತು ಆಶೀರ್ವಾದವನ್ನು ಪಡ್ಕೊಳ್ಬೇಕಂತೇಳಿ ತಮ್ಮ ಮುಖಾಂತರ ಅವರೆಲ್ಲರಿಗೂ ಕೂಡ ವಿನಂತಿಯನ್ನು ಮಾಡ್ತೀನಿ.
ಶ್ರೀ ಮಹಾಮಾತೆ ಉಡ್ಚಮ್ಮ ದೇವಿಗೆ, ಶ್ರೀ ಮಹಾಮಾತೆ ಉಡ್ಚಮ್ಮ ದೇವಿಗೆ. Thank
Thank you, thank you.